ಹಾಯ್ ಫ್ರೆಂಡ್ಸ್, ವಿಷ್ಣುಪ್ರಿಯಾ ಚಾನಲ್ಗೆ ನಮಸ್ಕಾರ. ಲೈಕ್, ಸಬ್ಸ್ಕ್ರೈಬ್, ಬೆಲ್ಲೈಕನ್ನನ್ನು ಒತ್ತಿ ಮುಂದಿನ ನೋಟಿಫಿಕೇಷನ್. ಟುಡೇ ರೆಸಿಪಿ ಹಬೆ ವಡೆ. ಬೇಕಾಗುವ ಪದಾರ್ಥಗಳು, ಇಂಗ್ರೀಡಿಯೆಂಟ್ಸ್.
ಹಾಯ್ ಫ್ರೆಂಡ್ಸ್, ಇವತ್ತು ಟುಡೇ ರೆಸಿಪಿ ಹಬೆ ಹೊಡೆ. ಹಬೆ ವಡೆಗೆ ಮೊದಲು ಒಂದು ಕಟ್ಟು ಸಬ್ಸಿಗೆ ಸೊಪ್ಪು ತೊಳೆದು ಕಟ್ ಮಾಡಿದ್ದೀನಿ ಸಣ್ಣಗೆ. ಇದು ಮೊದಲಿಗೆ ಸಬ್ಸಿಗೆ ಸೊಪ್ಪು. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಸಣ್ಣದಾಗಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದೂವರೆ ಸ್ಪೂನು ಉಪ್ಪು ಬೇಕಾಗುತ್ತೆ. ನೆಕ್ಸ್ಟು ಒಂದು ಬೌಲ್ ಕಾಯಿ ತುರಿದಿಟ್ಟಿರೋದು. ನೆಕ್ಸ್ಟ್ ಈರುಳ್ಳಿ, ದಪ್ಪ ಗಾತ್ರದ್ದು ಮೂರು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ನಂತರ ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್. ಹಸಿರು ಮೆಣಸಿನ್ಕಾಯಿ ನಾಲ್ಕು, ಬೆಳ್ಳುಳ್ಳಿ ಒಂದು ಒಂದೆಸಲು ಬೆಳ್ಳುಳ್ಳಿ, ಶುಂಠಿ ಒಂದು ಬೆಳ್ಳು ಗಾತ್ರದಷ್ಟು ಶುಂಠಿ, ಇದನ್ನ ಮೂರೂ ಪೇಸ್ಟ್ ಮಾಡ್ಕೊಂಡಿರೋದು ಬೇಕು, ತಗೋಬೇಕು. ನೆಕ್ಸ್ಟು ಇದು ಕಡಲೆಬೇಳೆ. ಇದರಲ್ಲಿ ಮುಕ್ಕಾಲು ಕಪ್ಪು ಕಡಲೆಬೇಳೆನ ನಾನು ರಾತ್ರಿಯೇ ನೆನೆಸಿಟ್ಟು ಈಗ ರುಬ್ಕೊಂಡಿದ್ದೀನಿ. ತರಿ ತರಿಯಾಗಿ ರುಬ್ಕೋಬೇಕು, ಇಲ್ಲಾಂದರೆ ಈ ಥರ ಪೇಸ್ಟ್ ಆದರೂ ರುಬ್ಕೋಬೋದು. ಇದು ಬೇಕಾಗುತ್ತೆ. ಇಷ್ಟು ಇಂಗ್ರೀಡಿಯೆಂಟ್ಸು ಹಬೆ ವಡೆ ಮಾಡಲಿಕ್ಕೆ ಬೇಕು. ಇವತ್ತು ಟು ಹಬೆ ವಡೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೆಕ್ಸ್ಟ್ ಒಂದು ಮಿಕ್ಸಿಂಗ್ ಬೌಲ್ ತೊಗೊಳ್ಳೋಣ. ಒಂದು ಮಿಕ್ಸಿ ಬೌಲ್ಗೆ ಈಗ ಕಾಯಿ ತುರಿ ಒಂದು ಒಂದು ಕಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸಬ್ಸಿಗೆ ಸೊಪ್ಪು, ನೆಕ್ಸ್ಟು ಉಪ್ಪು, ಆಮೇಲೆ ಕಡಲೆಬೇಳೆ ರುಬ್ಬಿಟ್ಟಿರೋದು, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಪೇಸ್ಟ್. ಇದೆಲ್ಲವನ್ನು ಎಲ್ಲನ ಮಿಕ್ಸ್ ಮಾಡೋಣ.
ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಮಿಕ್ಸಿಂಗ್ ಮಾಡಿ ಇಟ್ಕೋಬೇಕು. ನಂತರ ಈಗ ಇಡ್ಲಿ ಪಾತ್ರೆನ ಇಡ್ಲಿ ಇಡ್ಲಿ ಪಾತ್ರೆನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಹೌದಾ, ಎಲ್ಲ ಇಡ್ಲಿ ಇದ್ದಿದ್ದಕ್ಕೂ ಎಣ್ಣೆನ ಮಿಕ್ಸ್ ಮಾಡೋಣ. ಈ ಥರ ವಡೆಗೆ ಮಾಡ್ತೀವಲ್ಲ, ಈ ಥರ ಮಾಡಿ ಇದಕ್ಕೆ ಇಡ್ಲಿ ಪಾತ್ರೆ ಹಾಕಬೇಕು. ಈ ಥರ ಎಲ್ಲ ಅದಕ್ಕೂ ಮಾಡ್ಕೋಬೇಕು. ಈಗ ಇಡ್ಲಿ ಪಾತ್ರೆಯಲ್ಲಿ ನೀರು ಕಾದಿದೆ. ಈಗ ಹಬೆ ಒಡೆಗೆ ಇಡೋಣ. ಎಲ್ಲ ಇದನ್ನು ಇಟ್ಬಿಟ್ಟು ಕ್ಲೋಸ್ ಮಾಡೋಣ. ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಯಲಿ. ಬೆಂದರೆ ಹಬೆ ಹೊಡೆ ರೆಡಿಯಾಗುತ್ತೆ. ನೋಡೋಣ ಬನ್ನಿ ಈಗ ಹೇಗಾಗಿದೆ ಹಬೆ ಹೊಡೆ. ನೋಡಿ, ಈ ಥರ ಬೆಂದಿದೆ. ಈಗ ಹಬೆ ಹೊಡೆ ರೆಡಿಯಾಗಿದೆ. ಈಗ ತೆಗಿಯೋಣ. ಇದು ತೆಗೆದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಒಂದನ್ನು ಕಚ್ಕೊಂಡಿಲ್ಲ. ಹ್ಞೂ ನೋಡಿ, ಹಬೆ ಹೊಡೆ ರೆಡಿಯಾಗಿದೆ. ಹಬೆ ಹೊಡೆ ರೆಡಿಯಾಗಿದೆ. ರುಚಿಕರವಾದ ಆರೋಗ್ಯಕರವಾದ ಇದಂತಹ ಹಬೆ ಹೊಡೆ ರೆಡಿಯಾಗಿದೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಚೆನ್ನಾಗಿರುತ್ತೆ.